TEJ PRABHU NEWSಗೆ ಸ್ವಾಗತ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಹಾಗೂ ದಸರಾ ಹಬ್ಬದ ವಿವಿಧ ಕಾರ್ಯಕ್ರಮ ನಿಮಿತ್ತವಾಗಿ ಬಸವನಗರ್ ಸಂಕೇಶ್ವರ್ ಇಲ್ಲಿ ರವಿವಾರ ದಿನಾಂಕ 21 ಸೆಪ್ಟೆಂಬರ್ 2025ರಿಂದ ಬುಧವಾರ ದಿನಾಂಕ 1 ಅಕ್ಟೋಬರ್ 2025ರವರೆಗೆ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ. ಶರಣಿ ಶ್ರೀ ದೇವಿ ಅಮ್ಮನವರು ಜೀವನ ಪರ್ಯಂತ ಮೌನ ವೃತ್ತವನ್ನು ಇಲ್ಲಿವರೆಗೆ 20ನೇ ವರ್ಷ ಮುಗಿಸಿ 21ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಶರಣಿ ಸೌ ಶ್ರೀದೇವಿ ಅಮ್ಮನವರ ಅಧ್ಯಕ್ಷತೆಯಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೀತಾ ಇವೆ. ಇಂದು ಮಂಗಳವಾರ ದಿನಾಂಕ 23 ಸೆಪ್ಟೆಂಬರ್ 2025ರಂದು ಅರಿಶಿನ ಕುಂಕುಮ ಕಾರ್ಯಕ್ರಮ ಸಾಯಂಕಾಲ 6 ಗಂಟೆಗೆ ನಡೆಯಿತು. ತದನಂತರ ಉಪನ್ಯಾಸ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ನಡೆಯಿತು. ಮುಖ್ಯ ಉಪನ್ಯಾಸಕರಾಗಿ ಹರಿಕಾ ಮಂಜುನಾಥ್, ಯುವ ವಾಗ್ಮಿ, ಲೇಖಕರು, ಬೆಂಗಳೂರು.
ಸತ್ಕಾರವನ್ನು ಸ್ವೀಕರಿಸಿದಂತಹ ಮೇಡಮ್ ಅವರಿಗೆ ಧನ್ಯವಾದಗಳು.
ಅತಿಥಿಗಳು ಶ್ರೀಮತಿ ಪ್ರಿಯಾಂಕಾ ವಿವೇಕ್ ಕೊಳ್ಳಿ, ಶ್ರೀಮತಿ ಶೀಲಾ ದೊಡ್ಡಬಂಗಿ.
ಈಗ ಎರಡನೇದಾಗಿ ಶ್ರೀಮತಿ ಪ್ರಿಯಾಂಕಾ ಕೋಳಿಯವರಿಗೆ ಶ್ರೀಮತಿ ಸವಿತಾ ಬಸ್ವಾಡಿ ಹಾಗೂ ಲಕ್ಷ್ಮೀ ಬಸ್ವಾಡಿ ಅವರಿಂದ ಸತ್ಕಾರ ಕಾರ್ಯಕ್ರಮ.
ಮುತ್ತೈದೆಯವರಿಗೆ ಉಡಿ ತುಂಬುವ ಹಾಗೂ ನಂತರ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಈ ಒಂದು ಭವ್ಯವಾದಂಥ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವವನ್ನು ಸಲ್ಲಿಸಬೇಕು.
ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಭಕ್ತಿಮಯವಾಗಿ ಜರುಗಿತ್ತು. ಇನ್ನರ್ ವೀಲ್ ಕ್ಲಬ್ದ ಎಲ್ಲ ಸದಸ್ಯರು ಕೂಡ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ಅರಿಶಿನ ಕುಂಕುಮ ಕಾರ್ಯಕ್ರಮಕ್ಕೆ ಆಗಮಿಸಿದ 1008 ಮುತ್ತೈದೆಯರಿಗೆ ಹಾಗೂ ಬಂದ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ಸೇವೆಯನ್ನು ಸೌ ಪ್ರಿಯಾಂಕಾ ವಿವೇಕ್ ಕೊಳ್ಳಿ ಇವರಿಂದ ನೆರವೇರಿತು. ಶೀಲಾ ದೊಡ್ಡಮಂಗಿ, ಸುಹಾಸಿನಿ ಬೋರ್ಗಾವಿ ಇವರಿಂದ 1008 ಮುತ್ತೈದೆಯರಿಗೆ ಉಡಿ ತುಂಬಲಾಯಿತು. ಹನುಮಾನ್ ನಗರದ ಅಷ್ಟವಿನಾಯಕ ಯುವಕ ಮಂಡಳ ಹಾಗೂ ಬಸವ ಯುವಕ ಮಂಡಳ, ಹನುಮಾನ್ ನಗರ್, ಬಸವ ಕಾಲೋನಿ ಸಂಕೇಶ್ವರದ ಕಾರ್ಯಕರ್ತರು ವಿಶೇಷ ಸೇವೆ ಮಾಡಿದರು. TEJ PRABHU NEWS, Sankeshwar.
Valmiki ಮಹರ್ಷಿಗಳು ನಾರದರ ಪ್ರಶ್ನೆ ಮಾಡ್ತಾರೆ, ಜಗತ್ತಿಗೆ ನಾನು ಆದರ್ಶ ಕೊಡಬೇಕಪ್ಪ, ಯಾರ ಆದರ್ಶ ಕೊಡ್ಲಿ? ಷೋಡಶ ಗುಣಗಳನ್ನ, 16 ಗುಣಲಕ್ಷಣಗಳನ್ನ ಹೊಂದಿರುವಂತ ಒಬ್ಬ ವ್ಯಕ್ತಿ ಜಗತ್ತಿನ ಜೀವಂತ ಇದ್ದಾರ? ಕೋನ್ವಸ್ಮಿನ್ ಸಾಂಪ್ರದನ್ ಲೋಕೆ ಗುಣವಾನ್ ಕಸ್ಯ ವೀರ್ಯವಾನ್.
ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯ ದೃಢವ್ರತಃ ಚಾರಿತ್ರ್ಯೇಷು ಕೋ ಯುಕ್ತ ಸರ್ವಭೂತೇಷು ಕೋ ಯುಕ್ತ ಇತ್ವಾನ್ ಕಃ ಕ ಸಮರ್ಥಸ್ಯ ಕಸ್ಯ ಕ ಪ್ರಿಯದರ್ಶನಂ ಆತ್ಮವಾನ್ ಕೋಜಿತ ಕ್ರೋಧೋ ದ್ಯುತಿಮಾನ್ ಕೋನ್ವಸೂಯಕಃ ಕಸ್ಯ ಬಿಭ್ಯತಿ ದೇವಾಶ್ಚ ಜಾತ ರೋಷಸ್ಯ ಸಂವಿಗೆ. ವಾಲ್ಮೀಕಿ ಅವರು ಮಾಡುವ ಪ್ರಶ್ನೆ ನಾರದರಿಗೆ, 16 ಗುಣಲಕ್ಷಣ ಹೊಂದಿರುವ ವ್ಯಕ್ತಿ ಯಾರಿದ್ದಾರೆ ಜಗತ್ತಿನಲ್ಲಿ?
ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರದ ಗ್ರಾಮ ದೇವತೆಯ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡದ, ಕ್ಷೇತ್ರ ದೇವತೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಕೋರ್ತಾ, ಕ್ಷೇತ್ರದ ಎಲ್ಲ ದೇವ ದೇವರುಗಳ ಪಾದರವಿಂದಗಳಲ್ಲಿ 21ನೇ ವರ್ಷದ ಮೌನಾಚರಣೆಯಲ್ಲಿ ತಾಯಿ ಶ್ರೀದೇವಿ ಅಮ್ಮನವರು ಕಾಲಿಡ್ಲಿಕ್ಕಿದ್ದಾರೆ. ಬಹುಶಃ ಜೀವನ ಪೂರ್ತಿ ಮಾತಾಡುವಂಥ ಸಾಮಾನ್ಯ ಬದುಕಿನಲ್ಲಿರುವಂಥ ಅನೇಕ ಗೃಹಸ್ಥರಿಗಾಗಲಿ ಅನೇಕ ಜನರಿಗಾಗಲಿ ಮೌನದ ಸಂಕೇತ ಅರ್ಥ ಆಗೋದು ಸ್ವಲ್ಪ ಕಡಿಮೆ. ಮೌನದ ಬೆಲೆ ಎಲ್ರಿಗೂ ಗೊತ್ತು, ಆದರೆ ಆ ಮೌನ ವಹಿಸಿದ ಕೂಡಲೇ
ಜೊತೆ ಜೊತೆಗೆ 5ನೇ ತರಗತಿಯಿಂದ ರಾಮಾಯಣ, 10ನೇ ತರಗತಿಯಿಂದ ಮಹಾಭಾರತ, 12ನೇ ತರಗತಿಯಿಂದ ಭಾಗವತ, ಇಡೀ ಜೀವನಕ್ಕೆ ಬೇಕಾದಷ್ಟು ವಚನಗಳು, ದಾಸರ ಕೀರ್ತನೆಗಳು, ಭಗವದ್ಗೀತೆ ಶ್ಲೋಕಗಳು, ಭಜನೆಗಳನ್ನ ಮಕ್ಕಳ ಬಾಯಿಂದ ಹೇಳಿಸಿ ಹೇಳಿಸಿ ಬೆಳೆಸಿ ಸಾಕು. ಆ ಮಕ್ಕಳು ತಮ್ಮ ಕೊನೆ ಉಸಿರಿರುವವರೆಗೂ ನಿಮ್ಮನ್ನ, ಅಂದ್ರೆ ತಂದೆ ತಾಯಿಂದ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡ್ಸಾಕೊಳ್ತಾರೆ. ಕಾರಣ, ನನ್ನ ಧರ್ಮ ಮಕ್ಕಳಿಗೆ ಹೇಳ್ಕೊಡುತ್ತೆ ಮಾತೃದೇವೋಭವ ಪಿತೃದೇವೋಭವ ಅನ್ನೋ ಸಂಸ್ಕಾರವನ್ನ. ಆ ಸಂಸ್ಕಾರ ಸ್ವಾರ್ಥಕ್ಕೋಸ್ಕರನಾದ್ರೂ ಮಕ್ಕಳಿಗೆ ನೀಡುವಂತ ಕೆಲಸ ನಮ್ಮ ಹಿಂದೂ ಮನೆ ಪೋಷಕರು ಮಾಡುವಂತ ಅವಶ್ಯಕತೆ ಇದೆ. ಆ ಮಕ್ಕಳ ಧರ್ಮ ಸಂಸ್ಕಾರ ತುಂಬಿಸಿ ಸಾಕು, ಆ ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಿ ಸಾಕು, ಧರ್ಮದ ಜ್ಞಾನವನ್ನು ಕಲ್ಪಿಸಿಕೊಡಿ ಸಾಕು, ಆ ಮಕ್ಕಳ ಧರ್ಮ ಜಾಗೃತಿ ಆಗುತ್ತೆ. ಮನೆ ಮನೆಯ ಒಂದೊಂದು ಮಗುವಿನಲ್ಲೂ ಧರ್ಮ ಜಾಗೃತಿ ಆಗಬೇಕಂದ್ರೆ ಅದು ತಾಯಿಂದ್ರಿಂದ ಮಾತ್ರ ಸಾಧ್ಯ. ಮನೆ ಮನೆಗಳಲ್ಲಿ ರಾಮರಂತ ಮಕ್ಕಳು ಹುಟ್ಟಿ ಬರಬೇಕು, ಮನೆ ಮನೆಗಳಲ್ಲಿ ಸೀತಾಮಾತೆ ಅಂತ ಮಕ್ಕಳು ಹುಟ್ಟಿ ಬರಬೇಕು.